ದೇವರಿಗೆ ಸ್ತೋತ್ರ. ಈ ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟ ಈ ಆಯುಸ್ಸು ಆರೋಗ್ಯಕ್ಕಾಗಿ ಎಷ್ಟೋ ಜನ ಬೆಳಗಿನ ಜಾವದಲ್ಲಿ ನಿದ್ದೆ ಮಾಡಿದವರು ಎದ್ದಿಲ್ಲ. ನಮಗೆ ಈ ಆರೋಗ್ಯ ಆಯುಸ್ಸನ್ನು ಕೊಟ್ಟದಕ್ಕಾಗಿ ದೇವರಿಗೆ ಸ್ತೋತ್ರ ಹೇಳುತ್ತಾ ಒಂದು ಕೊರಿಂಥರು ಒಂಬತ್ತು ಹದಿನಾರನ್ನು ನಾವು ಧ್ಯಾನ ಮಾಡೋಣ. ನಾನು ಸುವಾರ್ತೆಯನ್ನು ಸಾರದಿದ್ದರೆ ಸಾರಿದರೂ ಹೊಗಳಿಕೊಳ್ಳೋದಕ್ಕೆ ನನಗೇನು ಆಸ್ಪದವಿಲ್ಲ. ಸಾರಲೇಬೇಕೆಂಬ ನಿರ್ಬಂಧ ನನಗುಂಟು. ಸಾ ಸಾರದಿದ್ದರೆ ನನ್ನ ಗತಿಯನ್ನು ಏನು ಹೇಳಲಿ. ಇದರಲ್ಲಿ ಮೂರು ಪಾಯಿಂಟ್ ಇದೆ. ಸುವಾರ್ತೆ ಅಂತ ಹೇಳಲೇಬೇಕು ಅಂತ ನನಗೆ ನಿ ನಿರ್ಬಂಧ ನನಗುಂಟು ಅಂತ ಒಂದು ಜಾಗದಲ್ಲಿ ನಮ್ಮ ತಲೆ ಮೇಲೆ ಬಿದ್ದ ಭಾರ ಅಂತ ಇನ್ನೊಂದು ವಾಕ್ಯ ಇದೆ. ಇದರಲ್ಲಿ ಸಾರಲೇಬೇಕೆಂಬ ಒಂದು ದೇವರ ಒಂದು ನಿಯಮ ನಮ್ಮಲ್ಲಿ ಇದೆ. ಎರಡನೇದಾಗಿ, ಸಾರಿದ್ರೂ ಕೂಡ ಹೊಗಳಿಕೊಳ್ಳುವುದಕ್ಕೆ ಆಸ್ಪದವಿಲ್ಲ. ನಾವೇನು ದೇವ್ರನ್ನ ಹೊಗಳ್ಕೊಳ್ಬೇಕು ಅನ್ನೋದು ಅವಶ್ಯಕತೆ ಏನಿಲ್ಲ. ಆದರೆ ಸುವಾರ್ತೆ ಸಾರಲೇಬೇಕು. ಆ ಸಾರೋದ್ರಿಂದ ನಮ್ಮ ಅಂತ ಹೇಳಿ ಒಂದು ದೇವರ ಒಂದು ನಿಯಮವನ್ನು ನಮಗೆ ಇಟ್ಟಿದ್ದಾರೆ. ಆದರೆ ಸಾರದಿದ್ದರೆ ಗತಿಯನ್ನು ಏಣಿ ಹೇಳಲಿ ಅಂದರೆ ಸ್ವಾರ್ಥ ಅಂತ ಆಗ್ಬಿಡುತ್ತೆ. ಸಾರಲೇಬೇಕು. ಇವಾಗ ನಾವು ಸುವಾರ್ತೆ ಸಾರ್ತಾ ಇದ್ದಾಗ ಎಲ್ಲ ಜನ ಹೇಳ್ತಾರೆ ನೀವು ಮತ ಬದಲಾಗ್ತೀರ ಅಂತ. ಆ ಮತ ಅನ್ನೋದು ಪದ ಯೂಸ್ ಮಾಡೋದು ತಪ್ಪೇ, ಮತ ಅನ್ನೋದು ಇಲ್ಲ. ಆ ಮತ ಅನ್ನೋ ವರ್ಡ್ನ ಆ್ಯಕ್ಚುಲಿ ಭೂಲೋಕದಿಂದನೇ ತೆಗೆದು ಬಿಡಬೇಕು. ಯಾಕಂತ ಹೇಳಿದ್ರೆ ಇರೋದೇ ಎರಡು, ಪಾಪ ಪರಿಶುದ್ಧತೆ. ಅಂದರೆ ಯೇಸು ಸ ನಾನು ಮೊದಲೇ ಹೇಳಿದ್ದೆ ನಿಮಗೆ ಬೇರೆ ವಿಷಯದಲ್ಲಿ, ಪಾಪ ಬೆ ಯೇಸು ಸ್ವಾಮಿ ಬಿಟ್ಟು ಬೇರೆ ಯಾವ ದೇವರನ್ನು ಆರಾಧನೆ ಮಾಡಿದ್ರೂ ಪಾಪ ಮಾಡೋದಕ್ಕೆ ಪ್ರೇರೇಪಿಸುತ್ತೆ. ಮೈಂಡಲ್ಲೆಲ್ಲ ಬಂದ್ಬಿಟ್ಟು ಅದನ್ನು ಜಯಿಸೋಕ್ಕಾಗೋದಿಲ್ಲ, ಮೈಂಡಲ್ಲಿ ಹೃದಯದಲ್ಲಿ ಇದು. ಆದರೆ ದೇವರು ಯೇಸು ಸ್ವಾಮಿನ ನಂಬದೆ ಮಾತ್ರನೇ ಹಳೆ ಪಾಪಗಳೆಲ್ಲ ತೊಳೆಯಲ್ಪಟ್ಟು ಹೊಸ ನೂತನ ಸೃಷ್ಟಿಯಾಗಿ ಇನ್ನೂ ಅಧಿಕವಾಗಿ ಪ ಪರಿಶುದ್ಧ ಮಾರ್ಗದಲ್ಲಿ ನಡೆಯೋದಕ್ಕೆ ದೇವರು ನಮಗೆ ಸಹಾಯ ಮಾಡ್ತಾರೆ. ಇಲ್ಲದೆ ಹೋದರೆ ನಮಗೆ ಈ ಸಹಾಯಕನು ಇಲ್ಲದೆ ಹೋದರೆ, ಪರಿಶುದ್ಧಾತ್ಮನು ಇಲ್ಲದೆ ಹೋದರೆ, ಯೇಸು ಸ್ವಾಮಿಯನ್ನೇ ನಾವು ನಂಬದೇ ಇದ್ದರೆ ಪರಿಶುದ್ಧವಾಗಿ ಜೀವನ ಬಾಳೋದು ಆ ಪದ ಕೇಳೋದಕ್ಕೆ ಇಲ್ಲ. ನಾವು ಆ ಪದನ ಯಾರು ಎಲ್ಲೂ ಯೂಸ್ ಮಾಡೋದು ಇಲ್ಲ, ಎಲ್ಲೂ ಕೂಡ ಯೇಸು ಸ್ವಾಮಿ ಬಿಟ್ಟರೆ. ಯೇಸು ಸ್ವಾಮಿ ಮಾತ್ರನೇ ನಾವು ಹಳೆ ಒಡಂಬಡಿಕೆಯಲ್ಲೂ ಹೇಳಿದ್ದಾರೆ, ನಾನು ಪರಿಶುದ್ಧರಾಗಿರೋದ್ರಿಂದ ನೀವು ಪರಿಶುದ್ಧರಾಗಿರ್ರಿ ಅಂತ. ಹೊಸ ಒಡಂಬಡಿಕೆಯಲ್ಲೂ ದೇವರು ಹೇಳ್ತಾ ಇದ್ದಾರೆ ಒಂದು ಪೇತ್ರದಲ್ಲಿ, ನಾನು ಪರಿಶುದ್ಧರಾಗಿರೋದ್ರಿಂದ ನೀವು ಪರಿಶುದ್ಧರಾಗಿರ್ರಿ ಅಂತ ಹೇಳ್ಬಿಟ್ಟು. ಅಂದರೆ ಸ್ಪಿರಿಚುವಲ್ನೆಸ್ ಬದಲಾಗೋದಿಲ್ಲ. ಪ್ರಾರಂಭ ಟೆಕ್ನಾಲಜಿ ಬೇಕಾದ್ರೆ ಬೆಳೀತತೆ, ಆದರೆ ಸ್ಪಿರಿಚುವಲ್ನೆಸ್ ಬೆಳೆಯೋದಿಲ್ಲ. ಅದರಿಂದ ದೇವರು ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಾವು ಸುವಾರ್ತೆಯನ್ನು ಸಾರಬೇಕು ಅಂತ. ಇದು ಸಾರೋದ್ರಿಂದ ಏನು ಪ್ರಯೋಜನ ಅಂತ ಹೇಳಿದ್ರೆ, ಇವಾಗ ಲೋಕಸ್ಥರು ಬಂದ್ಬಿಟ್ಟು ಕ್ರಿಕೆಟ್ ಮ್ಯಾಚೆಲ್ಲ ಆಡ್ತಾರೆ. ಕ್ರಿಕೆಟ್ ಮ್ಯಾಚ್ ಆಡ್ಬೇಕಾದ್ರೆ ಅವ್ರು ಗೆದ್ದರು ಇವ್ರು ಗೆದ್ರು ಅಂತಾರೆ. ಅದೇ ಕ್ರೈಸ್ತರು ರನ್ನಿಂಗ್ ರೇಸ್ ಇಟ್ಟಾಗ ಒಂದು ಈ ಕಡೆ ಈ ಕಡೆ ಪೇರೆಂಟ್ಸ್ ಇದ್ದಾಗ ರನ್ನಿಂಗ್ ರೇಸ್ ಬಿಟ್ಟಾಗ ಕೈ ಹಿಡ್ಕೊಂತಾರೆ. ಆರನೇ ಕ್ಲಾಸ್ ಮಕ್ಕಳು, ಅವರು ಅಂಪೈರ್ ಬಂದ್ಬಿಟ್ಟು ಒನ್ ಟು ತ್ರೀ ಅಂತ ಹೇಳ್ಬಿಟ್ಟು ರನ್ ಅಂತ ಹೇಳಿದಾಗ ಎಲ್ಲರೂ ಕೈ ಹಿಡ್ಕೊಂಡು ಒಟ್ಟಿಗೆ ಓಡ್ತಾ ಇದ್ದಾರೆ. ಅವ್ರ ಪೇರೆಂಟ್ಸ್ ಎಲ್ಲ ಕೂಗ್ತಾರೆ. ಇದರಲ್ಲಿ ಸತ್ಯಾಂಶ ಇರೋದ್ರಿಂದ ಇದನ್ನು ಸತ್ಯಾಂಶ ಮಾತ್ರ ತಗೊಳ್ಳೋಣ, ಈ ಸ್ಟೋರಿಯಿಂದ ನಮಗೆ ಬೇಕಾಗಿರೋ ಅವಶ್ಯಕತೆನ. ಆದರೆ ರನ್ನಿಂಗ್ ರೇಸಲ್ಲಿ ಓಡ್ತಿರ್ಬೇಕಾದ್ರೆ ಒಬ್ಬರು ಕಾಲು ಜಾರಿ ಬಿದ್ದು ಬಿಡ್ತಾರೆ. ಅವರಿಗೆ ಆ ಕಡೆ ಈ ಕಡೆ ಹಿಡ್ಕೊಂಡಿರೋರು ಕೈ ಎತ್ತಿ ಮುತ್ತು ಕೊಟ್ಟು ಆ ಮಗುವನ್ನ ಎನ್ಕರೇಜ್ ಮಾಡಿ ಗಂಡು ಹೆಣ್ಣು ಎಲ್ಲ ಲೈನಾಗಿ ಕ ಲೈನಾಗಿ ಹೋಗಿ ಲೈನಾಗಿ ಗೆರೆ ಮುಡ್ತಾರೆ. ಆವಾಗ ನಮ್ಮೆಲ್ಲರಿಗೂ ಪ್ರೈಸ್ ಕೊಟ್ರಿ ಅಂತೇಳಿ. ಇದು ಪರಲೋಕದ ರಾಜ್ಯದ ರನ್ನಿಂಗ್ ರೇಸ್. ಭೂಲೋಕದಲ್ಲಿ ಅವ್ರು ಗೆದ್ರು ಇವ್ರು ಗೆದ್ರಿ ಅಂತೀವಿ. ನಾವು ಹೋಗ್ಬೇಕಾದ್ರೆ ಒಬ್ಬರೇ ಹೋಗ್ಬಾರ್ದಂತ, ಯಾಕಂದರೆ ನರಕ ಅದು, ಆಟ ಆಡೋ ವಿಷಯಗಳೆಲ್ಲ. ಆತ್ಮಕ್ಕೆ ಬಂದ್ಬಿಟ್ಟು ವಯಸ್ಸಿಲ್ಲ, ಅದಕ್ಕೆ ಬಂದು ವಯಸ್ಸಿಲ್ಲ. ಅದಕ್ಕೆ ಬಂದ್ಬಿಟ್ಟು ಎಪ್ಪತ್ತು ವಯಸ್ಸಾದ್ರೂ ಅದು ಪ್ರಾಯಸ್ಥರಾಗಿ ಇರ್ತತೆ. ಯಾಕಂದರೆ ಅದಕ್ಕೆ ಎಂಡಿಲ್ಲ, ಮುಗಿಪಿಲ್ಲ. ಅದು ನಿತ್ಯ ಕಾಲವಾಗಿ ಪರಲೋಕದಲ್ಲಿರಬೇಕು. ಇದು ಇರೋ ಸ್ವಲ್ಪ ಕಾಲ ಈ ಭೂಲೋಕದಲ್ಲಿ ಬಾಳಕ್ಕೆ ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಮಾಡಬೇಕಾಗಿರೋ ಕೆಲಸ ಏನಂತ ಹೇಳಿದ್ರೆ, ನಾವು ಇಲ್ಲಿ ನಾವು ಈ ಪಾ ಪರಿಶುದ್ಧಾತ್ಮನ ಹೋರಾಟದಲ್ಲಿ, ಈ ಆತ್ಮಿಕ ಹೋರಾಟದಲ್ಲಿ ನಾವು ಗೆದ್ದು ಆ ನಿತ್ಯ ರಾಜ್ಯಕ್ಕೆ ಹೋಗಬೇಕು. ಅದರಿಂದ ದೇವರು ನಾವು ಬೈಬಲ್ ಪ್ರಕಾರ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಸುವಾರ್ತೆ ಸಾರಲೇಬೇಕಂತ ಹೇಳಿದ್ದಾರೆ. ಸುವಾರ್ತೆ ಸಾರಲೇಬೇಕು, ಅದು ನನ್ನ ತಲೆ ಮೇಲೆ ಬಿದ್ದ ಭಾರವಾಗಿದೆ ಅಂತ ಹೇಳ್ತಾರೆ. ಆದರೆ ಅದನ್ನು ಉಗುಳಿಕೊಳ್ಳೋದಕ್ಕೆ ಆಸ್ಪದವಿಲ್ಲ ಅಂತ ಹೇಳ್ತಿದ್ದಾರೆ. ಅದು ಸಾರದಿದ್ದವನ ಗತಿಯನ್ನು ಏನು ಹೇಳಿ ಅಂತ. ಯಾಕೆ ಅದು ಸಾರಲೇಬೇಕಂದ್ರೆ, ಅದು ಒಬ್ಬ ಒಬ್ಬರು ಉದಾಹರಣೆಗೆ ಒಬ್ಬರ ಹತ್ರ ಡಿಸ್ಕಸ್ ಮಾಡಿದಾಗ ಗೊತ್ತಾಯಿತು, ಪಾಪ ಇದ್ದವರು ಸುವಾರ್ತೆ ಹೇಳೋದಿಲ್ಲಂತೆ. ಆ ಸುವಾರ್ತೆ ಹೇಳೋಕ್ಕೆ ಪ್ರಾರಂಭಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಆತ್ಮಿಕದಲ್ಲಿ ಬೆಳೀತಾ ಇರ್ತಾರೆ ಅಂತ ಅರ್ಥ. ಆತ್ಮಭಾರ ಬರುತ್ತೆ, ಪ್ರೀತಿ ಬರುತ್ತೆ, ಇನ್ನೊಬ್ಬರ ಮೇಲೆ ದ್ವೇಷ ಬರೋದಿಲ್ಲ. ಅದರಲ್ಲಿ ಎಲ್ಲವನ್ನು ಅಡಕವಾಗಿರುತ್ತೆ. ಸುವಾರ್ತೆ ಸಾರೋದ್ರಿಂದ ಎಲ್ಲವೂ ಅದರ ಒಂದರಲ್ಲೇ ಅಡಕವಾಗಿರುತ್ತೆ. ಇವಾಗ ಸಭೆಗಳಲ್ಲಿ ಸಾಕ್ಷಿ ಹೇಳ್ತಾರೆ. ಅಪೊಸ್ತಲರು ಒಂದರಲ್ಲಿ ನಾವು ತೆಗೆದು ನೋಡೋದಾದರೆ ಅದರಲ್ಲಿ ಯೇಸು ಸ್ವಾಮಿ ಬಂದ್ಬಿಟ್ಟು ಸಾಕ್ಷಿ ಹೇಳು ಅಂತ ಹೇಳಿ ಇಲ್ಲ. ಅವ್ರೇನು ಮಾಡ್ತಾರೆ, ಸಾಕ್ಷಿಯಾಗಿ ಜೀವಿಸ್ರಿ ಅಂತ ಇದೆ. ಅಪೊಸ್ತಲರು ಒಂದು ಎಂಟರನ್ನು ನಾನು ಓದ್ತಿದ್ದೀನಿ. ಇಲ್ಲಿ ನೋಡ್ರಿ, ಅವ್ರು ಏನು ಹೇಳಿದ್ದಾರೆ ಅಂದರೆ, ಭೂಲೋಕದ ಕಟ್ಟಕಡೆವರೆಗೂ ನನಗೆ ಸಾಕ್ಷಿಗಳಾಗಿರಬೇಕು ಅಂದನು. ಅವರು ಪರಲೋಕ ರಾಜ್ಯಕ್ಕೆ ದೇವರು ಎತ್ತಲ್ಪಟ್ಟು ಪರಲೋಕ ರಾಜ್ಯಕ್ಕೆ ಹೋಗ್ಬೇಕಾರೆ ಸಾಕ್ಷಿಯಾಗಿ ಜೀವಿಸ್ರಿ ಅಂತ. ಸಭೆಗಳಲ್ಲಿ ನನಗೆ ಕಾರ್ ಸಿಕ್ತು, ಸ್ಕೂಟರ್ ಸಿಕ್ತು, ಅಲ್ಲಿ ಹೋದೆ, ಬಿದ್ದೆ, ಒದ್ದೆ ಅಂತ ಅದು ಅದಲ್ಲ, ಅದು ಅದು ಬ ಅದಲ್ಲ ಸ್ಪಿರಿಚುವಲ್ನೆಸ್ ಅಂದರೆ ಈ ವಾಕ್ಯ ನನ್ನ ಹೃದಯದಲ್ಲಿ ಮಾತಾಡ್ತು, ನಾನು ಈ ಪಾಪದಲ್ಲಿದ್ದೆ, ಈ ನೀವು ಮಾತಾಡಿರುವ ಈ ವಾಕ್ಯದಿಂದ ನನ್ನ ಜೀವನ ಪರಿವರ್ತನೆ ಆಯಿತು, ಇವೆಲ್ಲ ನಾವು ನೋಡ್ತಾ ಇದ್ದೀವಿ. ಅದರಿಂದ ನಾವೇನು ಮಾಡ್ಬೇಕಂತ ಹೇಳಿದ್ರೆ ಸ್ಪಿರಿಚುವಲ್ನೆಸ್ಸಿಗೆ ಪ್ರಾಮುಖ್ಯತೆ ಕೊಡಬೇಕು, ಆತ್ಮಕತೆಗೆ ಪ್ರಾಮುಖ್ಯತೆ ಕೊಡಬೇಕು. ನಾವು ಇದರಲ್ಲಿ ನಾವು ದೇವ್ರ ಜೊತೆ ಐಕ್ಯತೆ ಇರಬೇಕು, ವಾಕ್ಯದಲ್ಲಿ ಇರಬೇಕು, ವಾಕ್ಯವನ್ನು ಧ್ಯಾನಿಸೋದ ಪ್ರಕಾರ ನಡಿಬೇಕು, ಆತ್ಮಿಕದಲ್ಲಿ ಇರಬೇಕು. ಅದಾದ ಮೇಲೆ ನಾವು ಕುಟುಂಬವನ್ನು ಸತ್ಯದಲ್ಲಿ ನಡೆಸಬೇಕು. ಅದಾದ ಮೇಲೆ ಸಮಾಜಕ್ಕೆ ಸುವಾರ್ತೆಯನ್ನು ಸಾರಬೇಕಂತ ಹೇಳಿದ್ರೆ ಪ್ರೀತಿಯನ್ನು ಸಾರಬೇಕು. ಪಾಪ ಮಾಡಿದ್ರೆ ನರ್ಕಕ್ಕೆ ಹೋಗ್ತೀರಾ ಅಂತ ಹೇಳ್ಬಿಟ್ಟು ಅವರಿಗೆ ತಿಳಿ ಹೇಳಬೇಕು. ಪಾಪದಿಂದ ಸಿಗುವಂಥದ್ದು ವೇದನೆ, ದುಃಖನೇ. ಅದರಿಂದ ಏನು ಸಿಗೋದಿಲ್ಲ. ಆ ಕ್ಷಣಿಕವಾದ ಪಾಪದಿಂದ ಏನು ಸಿಗೋದಿಲ್ಲ. ಅದನ್ನೇ ಇಟ್ಕೊಂಡು ಈ ಲೋಕ ಟೆಕ್ನಾಲಜಿಯಿಂದ ಏನೂ ಸಿಗೋದಿಲ್ಲ. ಆ ಟೆಕ್ನಾಲಜಿ ಬಂದ್ಬಿಟ್ಟು ಒಂದು ಆ ಟೈಮಿಗೆ ಅವಶ್ಯಕತೆಯನ್ನು ತೀರಿಸುತ್ತೆ ಹೊರತು ಅದು ಹೃದಯಾಂತರಾಳದಲ್ಲಿ ಸಂತೋಷವನ್ನು ಕೊಡೋದಿಲ್ಲ. ಒಂದು ಅಮ್ಮ ಬಂದ್ಬಿಟ್ಟು, ನನ್ನ ಗಂಡ ನನ್ನ ಹತ್ರ ಕೋಪದಿಂದ ಅಂತ ಮಾತಾಡ್ತಾರೆ, ಏ ಟೆಕ್ನಾಲಜಿ ನನ್ನ ಪ್ರೀತಿಯಿಂದ ಮಾತಾಡುತ್ತಂತ. ಪ್ರೀತಿಯಿಂದ ಮಾತಾಡುತ್ತೆ, ಬಟ್ ಅದು ಪ್ರೀತಿ ತೋರ್ಸೋಕ್ಕೆ ಬರೋದಿಲ್ಲ, ಆ್ಯಕ್ಷನ್ನಲ್ಲಿ ಬರೋದಿಲ್ಲ. ಒಂದು ಲವ್ ಇನ್ಫೆ ಇನ್ಫೆಂಟ್ರಿ ಇವರಿಗೆ ಅನ್ನೋದು ಒಂದು ಮನುಷ್ಯರಿಗೆ ಮಾತ್ರನೇ ಒಂದು ಸಮಾಧಾನ ಅನ್ನೋದು, ಅವ್ರನ್ನ ಅರ್ಥ ಮಾಡಿಕೊಳ್ಳುವಂಥದ್ದು, ಒಂದು ಪರಿಶುದ್ಧವಾಗಿರೋದು. ಅದಕ್ಕೆ ಪರಿಶುದ್ಧ ಅಂದರೆ ಏನಂತ ಗೊತ್ತಿಲ್ಲ, ಅದಕ್ಕೆ ಸಮಾಧಾನ ಅಂದರೆ ಏನಂತ ಗೊತ್ತಿಲ್ಲ. ಲವ್ ಪ್ರೀತಿಯಿಂದ ಮಾತಾಡುತ್ತೆ, ಪ್ರೀತಿ ತೋರಿಸ್ಬೇಕಾದ್ರೆ ಅದು ಆಟ ಆಡುತ್ತೆ, ಅದು ಅದು ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದರಿಂದ ಟೆಕ್ನಾಲಜಿ ಬಂದ್ಬಿಟ್ಟು ಸ್ಪಿರಿಚುವಲ್ನೆಸ್ಸಿಗೆ ಹೋಲ್ಸೋಕ್ಕಾಗೋದಿಲ್ಲ. ಅದರಿಂದ ದೇವರು ಹೇಳಿರೋದೇನೆಂದರೆ ಪ್ರತಿಯೊಬ್ಬರೂ ಸುವಾರ್ತೆಯನ್ನು ಸಾರಿರಿ. ಒಬ್ಬರು ಹೇಳಿದ್ರು, ಚೆನ್ನಾಗಿ ಸುವಾರ್ತೆ ಸಾರ್ತಾ ಇದ್ರಂತೆ ಒಂದು ಯವನಸ್ಥ, ಎಲ್ಲರಿಗೂ ಯೇಸು ಸ್ವಾಮಿ ಬಗ್ಗೆ ಹೇಳ್ತಿದ್ರಂತೆ, ಪಾಪ ಮಾಡಬೇಡ್ರಿ, ಪಾಪದಿಂದ ವೇದನೆ ಅಧಿಕವಾಗುತ್ತೆ, ಶಾಪ ಪಾಪ ಬರುತ್ತದೆ, ಅದರಿಂದ ದುಃಖಗಳು ಅಧಿಕವಾಗುತ್ತೆ, ಭಯ ಬರುತ್ತೆ, ಕೋಪ ಬರುತ್ತೆ, ಹೆಮ್ಮೆ ಬರುತ್ತೆ. ಈ ರೀತಿಯಾಗಿ ಪಾಪದಿಂದ ಹಾಗೆ ಹಿಂಗೆ ಹಿಂಗೆ ಅದನ್ನು ಮುಳುಗಿಸಿ ನಮ್ಮನ್ನು ನರಕಕ್ಕೆ ಕರ್ಕೊಂಡೋಗುತ್ತೆ. ಕುಟುಂಬದಲ್ಲಿ ಸಮಸ್ಯೆ ಉಂಟಾಗುತ್ತೆ, ಬಿಟ್ಟು ಹೋಗ್ತಾರೆ, ಮಕ್ಕಳಲ್ಲಿ ಭೇದ ಭಾವ ಉಂಟಾಗುತ್ತೆ, ಪ್ರೀತಿ ಇರೋದಿಲ್ಲ. ದೇವರಿದ್ದರೆ ಮಾತ್ರನೇ ದೇವರ ಪ್ರಸನ್ನತೆ ಕೃಪೆ ಇರೋದ್ರಿಂದ ಮಕ್ಕಳಲ್ಲಿ ನಮ್ಮಲ್ಲಿ ಒಂದು ಪ್ರೀತಿ ಐಕ್ಯತೆ ಸಿಗುತ್ತೆ. ನಾವು ಒಂದು ಸಮಾಧಾನವಾದ ಜೀವಿತ ಜೀವಿಸಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಯೌವನಸ್ಥರಿಗೆ ಅವರು ಸುವಾರ್ತೆ ಸಾರ್ತಿದ್ರಂತೆ. ಇವ್ರಿಗೆ ಗೊತ್ತಿಲ್ಲದ ಹಾಗೆ ಪಾಪದಲ್ಲಿ ಬಿದ್ದುಬಿಟ್ರಂತೆ. ಪಾಪದಲ್ಲಿ ಬಿದ್ದಾಗ ಆ ಸುವಾರ್ತೆ ಹೇಳೋದಕ್ಕೆ ಪ್ರೇರೇಪಣೆನೇ ಬರ್ತಿಲ್ಲಂತೆ. ಯಾಕಂದರೆ ಇವರು ಪಾಪದಲ್ಲಿದ್ದಾರೆ. ಸುವಾರ್ತೆ ಅಂದ್ರೇ ಪಾಪ ಬಿಟ್ಟು ಬನ್ರಿ ಅಂತ. ಸುವಾರ್ತೆ ಬೇರೆಯವ್ರಿಗೆ ಹೇಳ್ಬೇಕಂದ್ರೆ ಪಾಪ ಬಿಟ್ಟು ಬನ್ರಿ ಅಂತ. ಯಾಕಂದರೆ ಇವಾಗ ನಾವು ಬೀಡಿ ಸೇದ್ಕೊಂಡು ಬೇರೆಯವರಿಗೆ ಬೀಡಿ ಸೇದಬೇಡ್ರಿ ಅಂತ ಹೇಳೋಕ್ಕಾಗೋದಿಲ್ಲ. ನಾವು ಕುಡ್ಕೊಂಡು ಅವ್ರಿಗೆ ಹೇಳೋಕ್ಕೆ ಬರೋದಿಲ್ಲ. ಆ ಪಾಪ ಅವರು ಬಂದು ಸೆಲ್ಫೋನಲ್ಲಿ ಫೋನೋಗ್ರಫಿ ನೋಡ್ತಿದ್ರಂತೆ, ಪಾಪದ ಇದರಲ್ಲಿ ಗುಲಾಮರಾಗಿದ್ರಂತೆ. ಹೇಗೋ ಮಾಡಿ ಅದರಿಂದ ದಿನೇ ದಿನೇ ವೇದನೆಗಳು, ದಿನೇ ದಿನೇ ಅವರಿಗೆ ಕೋಪಗಳು, ಸ್ವಭಾವಗಳೆಲ್ಲ ಬದಲಾಗೋದು ಗೊತ್ತಾಗಿ ಮನೆಯಲ್ಲೂ ಕೂಡ ಏನು ಇವನು ಪ್ರವರ್ತನೆಯೇ, ಅದಕ್ಕೆಲ್ಲ ಮುಂಚೆ ಸಾಫ್ಟ್ ಆಗಿದ್ರಂತೆ, ಹೇಳೋ ಮಾತು ಕೇಳ್ತಿದ್ರಂತೆ. ಇವಾಗೆಲ್ಲ ಚಿಕ್ಕ ಚಿಕ್ಕದಕ್ಕೂ ಕೋಪ ಪಡೋದು, ಏನೇ ಹೇಳಿದ್ರು ವಿಧೇಯತೆ ಇಲ್ಲದ ಹಾಗೆ ಕೆಲಸ ಮಾಡೋದಿಲ್ಲಂತೆ, ಇದೇನು ಇದು ಇವನು ಸ್ವಭಾವ ಅಂತೇಳಿ ಅವರಿಗೆ ಒಂದು ಸಲ ವಿರಕ್ತಿಯಾಗಿ ದೇವ್ರನ್ನ ನಂಬ್ಕೊಂಡು ನಂಬ್ಕೊಂಡ್ರಂತೆ. ಆವಾಗ ಬಂದ್ಬಿಟ್ಟು ಒಂದು ಫ್ರೆಂಡ್ಸ್ ಗ್ರೂಪಲ್ಲಿ ಮಾತಾಡ್ತಿರ್ಬೇಕಾದ್ರೆ ಅವ್ರೇನು ಹೇಳಿದ್ರು ಅಂದರೆ, ಈ ಪ್ರೋನೋಗ್ರಫಿ ನೋಡಿದವರು ಯಾರಿದ್ದಾರೆ ಅಂತ ಹೇಳಿದಾಗ ಅವರು ನೋಡಿಲ್ಲ ಅಂತ ಹೇಳಿಲ್ಲಂತೆ, ಆ ಪ್ರೋನೋಗ್ರಫಿಯಿಂದ ಬಿಡುಗಡೆ ಮಾಡೋದಕ್ಕಾಗಿ ದೇವರಿಗೆ ಸ್ತೋತ್ರ ಅಂತ ಹೇಳಿದ್ರಂತೆ. ಅವ್ರಿಗೆ ಗೊತ್ತಿಲ್ಲದಂಗೆ ಅವ್ರ ಕೈ ಎತ್ತಿ ಹೇಳಿದ್ರಂತೆ. ಅಂದರೆ ಆ ಸೆಲ್ಫೋನಲ್ಲಿ ಪಾಪದ ಕಾರ್ಯಗಳಿಗೆ ಅವರು ಗುಲಾಮರಾಗಿದ್ದರು. ಆದರೆ ಅವರು ನಾನು ನೋಡಿಲ್ಲ ಅಂತ ಹೇಳಿಲ್ಲಂತೆ, ಅವರಿಗೆ ಗೊತ್ತಿಲ್ಲದೆ ಅದು ಹೇಳ್ಬಿಟ್ಟು ಆವಾಗಿಂದ ಬಂದು ಪೂರ್ತಿಯಾಗಿ ಅವರು ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರು, ಕೆಲಸ ಬಿಟ್ಟು ಅವರು ಪೂರ್ತಿಯಾಗಿ ಸೇವೆಗೆ ಬಂದು ಇವಾಗ ಸೇವೆ ಮಾಡ್ತಾಯಿದ್ದಾರೆ. ಯೌವನಸ್ಥರ ಮಧ್ಯದಲ್ಲಿ ಪರಿಶುದ್ಧವಾಗಿ ಜೀವನ ಮಾಡೋದಕ್ಕೆ, ಸಾಕ್ಷಿಯುಳ್ಳ ಜೀವಿತ ಜೀವಿತಕ್ಕೆ, ಕತ್ತಲೆಯಿಂದ ಬೆಳಕಿನ ರಾಜ್ಯಕ್ಕೆ ಬರೋದಕ್ಕೆ, ನಿತ್ಯ ರಾಜ್ಯಕ್ಕೆ ಬರೋದಕ್ಕೆ ಬಹಳವಾಗಿ ಸುವಾರ್ತೆ ಹರಡುತ್ತಾ ಇದ್ದಾರೆ. ಎಷ್ಟೋ ಜನಗಳು ಕತ್ತಲೆಯಿಂದ ಬೆಳಕಿಗೆ ಬರ್ತಾ ಇದ್ದಾರೆ. ಎಷ್ಟೋ ಇವಾಗ ಒಂದು ಯೌವನಸ್ಥ ಬಂದ್ಬಿಟ್ಟು ಒಂದು ಹುಡುಗಿನ ಇಷ್ಟಪಟ್ಟರು, ಬೇಡಪ್ಪ ಅದು ದೇವರಿಗೆ ಇಷ್ಟವಿಲ್ಲದ್ದು ಬೇಡ ಅಂತ ಎಷ್ಟೇ ಹೇಳಿದ್ರು ಕೇಳ್ದಂಗೆ ಆ ಹುಡುಗಿನ ಪ್ರೀತಿ ಮಾಡಿ ದೇವರಿಗೆ ದೇವರಲ್ಲಿ ಇದ್ದವರು ಪ್ರೀತಿ ಮಾಡಿ ಅವ್ರ ಕುಟುಂಬಕ್ಕೂ ಅವರು ಮದುವೆ ಆಗಿದ್ದ ತಕ್ಷಣ ಅವ್ರ ಲೋಕಸ್ಥರು ಇರೋದ್ರಿಂದ ಲೋಕದಲ್ಲಿ ಅದು ಬೇಕು ಇದು ಬೇಕು ಆಡಂಬರದವಾದ ಜೀವಿತದಿಂದ ಅವರ ಜೀವನಗಳು ಅಷ್ಟೇನು ಚೆನ್ನಾಗಿಲ್ದಂಗೆ ಜಗಳಗಳು ಬಂದ್ರೂ ತಂದೆ ತಾಯಿಗಳು ಅವ್ರನ್ನ ಹೋಗಿ ಪ್ರೇಮದಿಂದ ಸೇರಿಸಿ ಪ್ರಾರ್ಥನೆ ಮಾಡೋದಕ್ಕೆ ಕುಟುಂಬ ಆರಾಧನೆ ಮಾಡಿ ಅವ್ರನ್ನ ಸೇರಿಸ್ಬೇಕು. ಅವನು ಇಲ್ದಿದ್ರೆ ಬೇರೆಯವ್ರು ಅಂಥೇಳಿ ಅವನು ಬೇರೆ ಆ ಹುಡುಗಿ ಬಿಟ್ಟು ಹೋಗಿ ಇವನು ಬೇರೆ ಕಡೆ ಬಂದು ಆಮೇಲೆ ಅಯ್ಯೋ ದೇವರಲ್ಲಿದ್ದಾಗ ಎಷ್ಟೆಲ್ಲ ಆಶೀರ್ವಾದಗಳಿತ್ತು, ಬೇರೆಯವರಿಗೆ ಸುವಾರ್ತೆ ಹೇಳ್ತಿದ್ನಲ್ಲ, ಇವಾಗ ನೋಡಿದ್ರೆ ನನ್ನ ಜೀವಿತ ಅವರಿಗೆ ಸುವಾರ್ತೆ ಹೇಳೋದಕ್ಕಾಗೋದಿಲ್ಲ. ಯಾಕಂತೇಳಿದ್ರೆ ಅವ್ರ ಜೀವನವೇ ಪಾಪದ ಜೀವನವಾಗಿದೆ. ಅದರಿಂದ ನಾವು ಇನ್ನೊಬ್ಬರಿಗೆ ಸುವಾರ್ತೆ ಹೇಳಬೇಕಂದ್ರೆ ನಾವು ಪರಿಪೂರ್ಣವಾಗಿ ಪಾಪದಿಂದ ಬಿಡುಗಡೆ ಆಗೋದಕ್ಕೆ ದೇವರು ಸಹಾಯ ಮಾಡ್ತಾರೆ. ಪಾಪ ಬಿಡುಗಡೆ ಆದಮೇಲೆ ಸುವಾರ್ತೆ ಹೇಳ್ತೀವಿ. ಅದು ನಮಗೂ ಪರಲೋಕ ರಾಜ್ಯಕ್ಕೆ ಹೋಗ್ಬೇಕಾದ್ರೆ ಒಬ್ಬರೇ ಹೋಗದಂಗೆ ಭಾಳ ಜನಗಳನ್ನು ರನ್ನಿಂಗ್ ರೇಸ್ ಥರ ಒಬ್ಬರೇ ಹೋಗ್ದಂಗೆ ಎಲ್ಲರೂ ಪ್ರೈಸ್ ತಗೊಂಡಾಗೆ ಭಾಳ ಜನಗಳನ್ನ ಪರಲೋಕ ರಾಜ್ಯಕ್ಕೆ ತರ್ಕೊಂಡು ಹೋಗೋದಕ್ಕೆ ನಮ್ಮ ತಲೆ ಮೇಲೆ ಬಿದ್ದ ಭಾರವಾಗಿದೆ. ನಾವು ಯಾವಾಗಲೂ ಸುವಾರ್ತೆ ಹೇಳುವರಾಗಿ, ಆತ್ಮ ಭಾರವುಳ್ಳವರಾಗಿ, ಅದರಲ್ಲಿ ಸುವಾರ್ತೆ ಹೇಳಿದ್ರೇ ಸಾಕು, ಎಲ್ಲ ಬ್ಲೆಸ್ಸಿಂಗ್ ಅದರಲ್ಲೇ ಬಂದ್ಬಿಡುತ್ತೆ. ಪ್ರತಿಯೊಂದು ಅದರಲ್ಲೇ ಇದೆ. ನಾವು ಯಾರ ಮೇಲೇನೂ ದ್ವೇಷ ಪಡೋದಿಲ್ಲ, ಕ್ಷಮಿಸ್ತೀವಿ. ನಮ್ಮ ಮೇಲೆ ಯಾರು ತಪ್ಪು ಹೇಳಿದ್ರು ಇಲ್ಲ ಅವನು ಗೊತ್ತಿಲ್ಲದೆ ಮಾತಾಡ್ತಾನೆ, ಅವನು ರಕ್ಷಣೆ ಹೊಂದಬೇಕಂತ ಪ್ರೀತಿ ಜಾಸ್ತಿ ಆಗುತ್ತೆ. ಎಲ್ಲ ಅದರೊಳಗಡೆ ಅಡಕವಾಗಿದೆ. ನಾವು ಪ್ರಾರ್ಥನೆ ಮಾಡ್ತೀವಿ, ಯಾಕಂದರೆ ನೀವು ಸುವಾರ್ತೆ ಹೇಳ್ಬೇಕಂದ್ರೆ ಹೋಗಿ ಹೇಳ್ಬೇಕಂದ್ರೆ ಪರಿಶುದ್ಧಾತ್ಮಲ್ಲಿ ಕಾರ್ಯ ಮಾಡಬೇಕು, ಆತ್ಮ ಆದಾಯ ಮಾಡು, ಮಾಂಸದಿಂದ ನಮ್ಮ ಸ್ವಂತ ಬಲದಿಂದ ಆಗೋದಿಲ್ಲ. ಅದು ನಾವು ಪ್ರಾರ್ಥನೆ ಮಾಡಿ ಹೋಗೋದ್ರಿಂದ ದೆವ್ವಗಳು ವ್ಯಾಧಿಗಳು ಬಿಡುಗಡೆ ಆಗುತ್ತೆ. ಸುವಾರ್ತೆ ಹೇಳೋದ್ರಿಂದ ನಾವು ಇನ್ನೊಬ್ಬರಿಗೆ ಸುವಾರ್ತೆ ಹೇಳೋದ್ರಿಂದ ನಾವೇ ತಪ್ಪು ಮಾಡ್ಕೊಂಡು ಅವ್ರಿಗೆ ಹೇಳಿದ್ರೆ ಹೆಂಗೆ ಅಂಥೇಳಿ ನಾವು ಕರೆಕ್ಟಾಗಿರೋದಕ್ಕೆ ಪ್ರಯತ್ನ ಪಡ್ತೀವಿ. ಈ ರೀತಿಯಾಗಿ ಬ್ಲೆಸ್ಸಿಂಗ್ಸ್ ಅಧಿಕವಾಗಿದೆ. ಅದರಿಂದ ಸುವಾರ್ತೆಯನ್ನು ಹರಡೋದಕ್ಕೆ ಪ್ರಾರಂಭಿಸ್ರಿ. ನಾಲ್ಕು ಭಾಗಗಳಲ್ಲಿ ಸುವಾರ್ತೆ ಹರಡೋದಿದೆ. ಒಂದು ಬಂದ್ಬಿಟ್ಟು ಕುಟುಂಬದಲ್ಲಿ, ಎರಡನೇದು ಬಂದು ಅಕ್ಕದ ಪಕ್ಕದಲ್ಲಿ ಸಾಕ್ಷಿ, ನೈಬರ್ಸ್ ಅಂತ ಹೇಳ್ತೀವಿ, ಅಕ್ಕದ ಪಕ್ಕದ ಮಧ್ಯದಲ್ಲಿ. ಮೂರನೇದಾಗಿ ಓದೋರಾಗಲಿ, ಅಲ್ಲಿ ಕೆಲಸ ಮಾಡೋರಾಗಲಿ, ಅಲ್ಲಿ ಕೆ ಸಾಕ್ಷಿ ಆಗಿರಬೇಕು, ಅಲ್ಲಿ ಸುವಾರ್ತೆ ಹರಡಬೇಕಾಗಿದೆ. ಮತ್ತು ನೆಂಟರುಗಳ ಮಧ್ಯದಲ್ಲಿ, ರಿಲೇಷನ್ಸ್ ಮಧ್ಯದಲ್ಲಿ ಸಾಕ್ಷಿ ಜೀವಿತ.
ದೇವ್ರು ನಂಬುದವ್ರ ಮಧ್ಯದಲ್ಲಿ, ಈ ರೀತಿಯಾಗಿ ಸಭೆಗಳಲ್ಲೂ ಕೂಡ ಅದೇ ನೆಂಟರ ಮಧ್ಯದಲ್ಲಿ, ಎಲ್ಲರ ಮಧ್ಯದಲ್ಲಿ ಸಾಕ್ಷಿಯುಳ್ಳ ಜೀವಿತ ಜೀವಿಸೋದಕ್ಕೆ ಸಾಯಿಗತಿಯಲ್ಲಿ ಎಲ್ಲ ಜಾಗದಲ್ಲಿ ಭಾಗಗಳಲ್ಲಿ ಸಾಕ್ಷಿಯುಳ್ಳ ಜೀವಿತ ಜೀವಿಸಿ ನಿತ್ಯ ರಾಜ್ಯಕ್ಕೆ ಹೋಗೋದಕ್ಕೆ ದೇವರು ಸಹಾಯ ಮಾಡಲಿ. ಆಮೇಲೆ ಎಲ್ಲರೂ ಸುವಾರ್ತೆಯನ್ನು ಸಾರಾಡೋದಕ್ಕೆ ಪ್ರಾರಂಭಿಸಿರಿ.